12:30ರಿಂದ 1 ಗಂಟೆಗೆ ಅವರ ತೋಟದಲ್ಲಿ ಅವರ ತಂದೆಯವರ ಒಂದು ಸಮಾಧಿ ಏನಿದೆ ಅದರ ಪಕ್ಕ ಅವರ ಒಂದು ಅಂತ್ಯಕ್ರಿಯೆಯನ್ನು ಮಾಡಬೇಕು ಅಂತ ಕುಟುಂಬದ ಎಲ್ಲ ಸದಸ್ಯರು ನಿರ್ಧಾರ ಮಾಡಿದ್ದಾರೆ.
prathap ನಿಮ್ಗೆ
ಅಳಿಯ ಎಲ್ಲ ಆಗಿದ್ದ, ಬಲಗೈ ಆಗಿದ್ದ. ಸಂಪೂರ್ಣ ನಮ್ಮ ಮನೆ, ತೋಟ, ಜಮೀನೆಲ್ಲ ಅವನೇ ಮಾಡ್ತಾ ಇದ್ದ. ಜೊತೆ ರಾಜಕೀಯದಲ್ಲೂ ಕೂಡ ಬಲಗೈ ಆಗಿದ್ದರು. ಏನಂತದ್ದಿರ್ಲಿಲ್ಲ, ಅವರು ಹೇಳಿದೆ ನನ್ನ ಸುಮ್ಮನೆ. 12:30ರಿಂದ 1 ಗಂಟೆಗೆ ಅವರ ತೋಟದಲ್ಲಿ ಅವರ ತಂದೆಯವರ ಒಂದು ಸಮಾಧಿ ಏನಿದೆ ಅದರ ಪಕ್ಕ ಅವರ ಒಂದು ಅಂತ್ಯಕ್ರಿಯೆಯನ್ನು ಮಾಡಬೇಕು ಅಂತ ಕುಟುಂಬದ ಎಲ್ಲ ಸದಸ್ಯರು ನಿರ್ಧಾರ ಮಾಡಿದ್ದಾರೆ.
prathap ನಿಮ್ಗೆ
ಅಳಿಯ ಎಲ್ಲ ಆಗಿದ್ದ, ಬಲಗೈ ಆಗಿದ್ದ. ಸಂಪೂರ್ಣ ನಮ್ಮ ಮನೆ, ತೋಟ, ಜಮೀನೆಲ್ಲ ಅವನೇ ಮಾಡ್ತಾ ಇದ್ದ. ಜೊತೆ ರಾಜಕೀಯದಲ್ಲೂ ಕೂಡ ಬಲಗೈ ಆಗಿದ್ದರು. 12:30ರಿಂದ 1 ಗಂಟೆಗೆ ಅವರ ತೋಟದಲ್ಲಿ ಅವರ ತಂದೆಯವರ ಒಂದು ಸಮಾಧಿ ಏನಿದೆ ಅದರ ಪಕ್ಕ ಅವರ ಒಂದು ಅಂತ್ಯಕ್ರಿಯೆಯನ್ನು ಮಾಡಬೇಕು ಅಂತ ಕುಟುಂಬದ ಎಲ್ಲ ಸದಸ್ಯರು ನಿರ್ಧಾರ ಮಾಡಿದ್ದಾರೆ.
prathap ನಿಮ್ಗೆ
ಅಳಿಯ ಎಲ್ಲ ಆಗಿದ್ದ, ಬಲಗೈ ಆಗಿದ್ದ. ಸಂಪೂರ್ಣ ನಮ್ಮ ಮನೆ, ತೋಟ, ಜಮೀನೆಲ್ಲ ಅವನೇ ಮಾಡ್ತಾ ಇದ್ದ. ಜೊತೆ ರಾಜಕೀಯದಲ್ಲೂ ಕೂಡ ಬಲಗೈ ಆಗಿದ್ದರು. ಏನಂತದ್ದಿರ್ಲಿಲ್ಲ, ಅವರು ಹೇಳಿದೆ ನನ್ನ ಸುಮ್ಮನೆ. 12:30ರಿಂದ 1 ಗಂಟೆಗೆ ಅವರ ತೋಟದಲ್ಲಿ ಅವರ ತಂದೆಯವರ ಒಂದು ಸಮಾಧಿ ಏನಿದೆ ಅದರ ಪಕ್ಕ ಅವರ ಒಂದು ಅಂತ್ಯಕ್ರಿಯೆಯನ್ನು ಮಾಡಬೇಕು ಅಂತ ಕುಟುಂಬದ ಎಲ್ಲ ಸದಸ್ಯರು ನಿರ್ಧಾರ ಮಾಡಿದ್ದಾರೆ.
prathap ನಿಮ್ಗೆ.
ಅಳಿಯ ಎಲ್ಲ ಆಗಿದ್ದ, ಬಲಗೈ ಆಗಿದ್ದ. ಸಂಪೂರ್ಣ ನಮ್ಮ ಮನೆ, ತೋಟ, ಜಮೀನೆಲ್ಲ ಅವನೇ ಮಾಡ್ತಾ ಇದ್ದ. ಜೊತೆ ರಾಜಕೀಯದಲ್ಲೂ ಕೂಡ ಬಲಗೈ ಆಗಿದ್ದರು.